ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಮಾತನ್ನು ಹೇಳಿಕ್ ಬಯಸ್ತೇನೆ. ಗೂಸುಂಬೆ ಮಾತ್ರ ಬಣ್ಣ ಬದಲಾಯಿಸೋದು, ನೀವು ಬಣ್ಣ ಬದಲಾಯಿಸಬೇಡಿ. ನೀವು ಹಿಂದೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಯಾಗಿದ್ದಾಗ ತಾವು ಮಾಡಿದ ಮಾತನ್ನು ನೆನಪಿಸ್ಕೊಳ್ಳಿ. ನೀವೇನು ಹೇಳಿದ್ರಿ? ಮುಖ್ಯಮಂತ್ರಿಗಳ ಮೇಲೆ ಆರೋಪ ಬಂದಿದೆ, ತನಿಖೆ ನ್ಯಾಯಯುತವಾಗಿ ಆಗಬೇಕು, so no other alternative, Yediyurappa should resign ಅಂತ ಹೇಳಿದ್ರಿ. ಈಗ ನಾನು ನಿಮಗೆ ವಾಪಸ್ ಅದನ್ನೇ ಕೇಳಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳೇ, ನಿಮ್ಮ ಮೇಲೆ ಆರೋಪ ಬಂದಿದೆ, ನೀವು ಅವತ್ತು ಹೇಳಿದ್ರಿ ತನಿಖೆ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಆಗಬೇಕು, ಮುಖ್ಯಮಂತ್ರಿ ಪದದಲ್ಲಿದ್ದವರು ತನಿಖೆ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ ಅಂತ ಅವತ್ತು ನೀವು ಹೇಳಿದ್ರಿ. ಈಗ ಮುಖ್ಯಮಂತ್ರಿ ಪದದಲ್ಲಿ ಇದ್ಕೊಂಡು ತನಿಖೆ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಅದಕ್ಕಾಗಿ ನಿಮಗೆ ಬೇರೆ ದಾರಿ ಇಲ್ಲ, you should resign. Siddaramaiah should, Siddaramaiah should. ನೀವು ಅವತ್ತು ಹೇಳಿದ ಮಾತು ಇಲ್ಲ, ನಾನು ಬಣ್ಣ ಬದಲಾಯಿಸೋನು, ನನಗೂ ಗೂಸುಂಬೆಗೂ ಸಂಬಂಧ ಇದೆ ಅಂತ ನೀವು ಭಾವಿಸೋದಾದರೆ, ನೀವು ಅವಾಗ ಹೇಳ್ತಿರಲ್ಲ, ನಾನು ನನ್ನ ರಾಜಕೀಯ ಜೀವನ, 40 ವರ್ಷದ ರಾಜಕೀಯ ಜೀವನ ಬಿಳಿ ಬಟ್ಟೆ ಥರ ಅಂತ ಹೇಳ್ತೀರಲ್ಲ, ಹಂಗಿಲ್ಲ ನೀವು. ಯಾಕೆಂದರೆ ಅರ್ಕಾವತಿ ಹಗರಣ ಬಿಳಿ ಬಟ್ಟೆ ಥರ ಇಲ್ಲ ಅನ್ನೋದನ್ನು ತೋರಿಸ್ತಾ ಇದೆ. ರಿವ್ಡು ಹೆಸರಿನಲ್ಲಿ 880 ಎಕರೆ, ಎಷ್ಟು ಎಕರೆ? 880 ಎಕರೆ ಡಿನೋಟಿಫಿಕೈ ಮಾಡಿದ್ದಾರೆ. ಯಾರಿಗೆ ಮಾಡಿದ್ದು? ರಿಯಲ್ ಎಸ್ಟೇಟ್ ಬ್ರೋಕರ್ಗಳಿಗೆ ಮಾಡಿದ್ದು. ರಿಯಲ್ ಎಸ್ಟೇಟ್ ಬ್ರೋಕರ್ಗಳಿಗೆ ಮಾಡಿ ಕೋಟಿ ಕೋಟಿ ಲೂಟಿ ಹೊಡೆಯೋದಕ್ಕೆ ಕಾರಣ ಆದವರು ಮಿಸ್ಟರ್ ಕ್ಲೀನೋ ಮಿಸ್ಟರ್ ಕರಪ್ಟೋ? He is not mister, he is mister. ಹೌದಾ ಅಲ್ವೋ? ಹಾಗಿರ್ಬೇಕಾದ್ರೆ ನೀವು ಅದೊಂದು ಮಾತ್ರ ಅಲ್ಲ, ಎಷ್ಟು ಜನ ಭ್ರಷ್ಟರನ್ನು ಸಾಕಿದಿರಿ ಪಟ್ಟಿ ಕೊಡ್ಬೇಕಾ? ರಾಜ್ಯದಲ್ಲಿ ಒಬ್ಬ ಇಬ್ರು ಚೀಫ್ ಇಂಜಿನಿಯರ್ಗಳು ಮನೇಲಿ ರೈಡ್ ಆಗಿತ್ತು ಈ ನೋಟ್ ಬ್ಯಾನ್ ಆದಾಗ. ಒಬ್ಬನ ಮನೆಯಲ್ಲಿ 45 ಕೋಟಿ, ಇನ್ನೊಬ್ಬನ ಮನೆಯಲ್ಲಿ 52 ಕೋಟಿ, ಒಟ್ಟು 97 ಕೋಟಿ ಸಿಕ್ತು ನೀವು ಅಪಾಯಿಂಟ್ ಮಾಡಿದ ಚೀಫ್ ಇಂಜಿನಿಯರ್ ಮನೆಯಲ್ಲಿ. ಇನ್ನೊಬ್ಬ ಭ್ರಷ್ಟಾತಿ ಭ್ರಷ್ಟರಿಗೆ ನಿವೃತ್ತಿ ನಂತರನೂ ಸ್ವರ್ಗ ಕಲ್ಪಿಸಿದಿರಿ. ಇಷ್ಟಾದ್ಮೇಲೂ ಹೇಳ್ತೀರಿ ನಾನು ಪರಿಶುದ್ಧವಾಗಿದ್ದೇನೆ. ಮೂಡಾದಲ್ಲಿ ಪರಿಶುದ್ಧವಾಗಿದ್ದಿದ್ರೆ 14 ಸೈಟ್ನ ಕೊಡ್ತಿದ್ರ? ಸಿಕ್ತಿತ್ತ 14 ಸೈಟು? ಮೂಡಾದಲ್ಲಿ 4,000 ಕೋಟಿ ರೂಪಾಯಿಗೂ ಹೆಚ್ಚಿನ ಹಗರಣ ನಡೆದಿದೆ ಅಂತ ನಿಮ್ಮ ಮೂಡಾ ಅಧ್ಯಕ್ಷನೇ ಪತ್ರ ಬರೆದ್ನಲ್ಲ, ಆ ಪತ್ರ ಬರೆದು ತಿಂಗಳಾನುಗಟ್ಲೆ ಆದ್ರೂ ಕೂಡ ಏನೂ ಕ್ರಮ ತಗೊಂಡಿರ್ಲಿಲ್ವಲ್ಲ. ಅದೇ ಹೇಳುತ್ತೆ ನೀವು ಪರಿಶುದ್ಧ ಅಲ್ಲ, ನಿಮ್ಮ ಆಡಳಿತ ಪರಿಶುದ್ಧವಾಗಿಲ್ಲ ಅನ್ನೋದನ್ನು ಹೇಳುತ್ತೆ. ಇನ್ನೆಷ್ಟು ಬೆತ್ತಲಾಗಬೇಕು ಅಂತ ಬಯಸ್ತೀರಿ? ಈ ಮೊನ್ನೆ ಒಂದೂವರೆ ತಿಂಗಳ ಕಾಲ ದಿನಾ ಕೋರ್ಟಲ್ಲಿ ವಾದ ವಿವಾದಗಳು ಎಲ್ಲ ನಡೀತಪ್ಪ. ನೀವೇನೇ ಹೇಳಬೇಕು ಅಂತಿದ್ರೆ ಎಲ್ಲ ನಿಮ್ಮ ಲಾಯರ್ ಎಲ್ಲ ಅದ್ರಲ್ಲಿ ಹೇಳಿದರು. ಹೇಳಿದ ಮೇಲೂ ತೀರ್ಪು ಏನಂತ ಬಂತು? ತನಿಖೆ ಆಗಲೇಬೇಕು ಅಂತ ತೀರ್ಪು ಬಂತು. ನೀವು ಇದೇ ಮಾತನ್ನ ರಾಜ್ಯಪಾಲರು ಹೇಳಿದಾಗ ಏನು ಹೇಳಿದ್ರಿ? ರಾಜ್ಯಪಾಲರು ಬಿಜೆಪಿ ಕೈಗೊಂಬೆ ಅಂತ ಹೇಳಿ ಅವ್ರ ವಿರುದ್ಧ ಚಳವಳಿ ಮಾಡಿಸಿದ್ರಿ, ಅವರ ಫೋಟೋಕ್ಕೆ ಚಪ್ಪಲಿ ಹಾರ ಹಾಕಿದ್ರಿ, ಅವರ ವಿರುದ್ಧ ಬೀದಿಯಲ್ಲಿ ಬೈಗಳ ಒಂದು ದೊಡ್ಡ ಸ್ಪರ್ಧೆನೇ ಏರ್ಪಾಡು ಮಾಡಿಸಿದ್ರಿ. ಈಗ ಹೈಕೋರ್ಟ್ ನ್ಯಾಯಾಧೀಶರಿಗೆ ಏನು ಹೇಳ್ತೀರಿ ನೀವು? ಇದೇ ಮಾತು ಹೇಳ್ತೀರಾ? ರಾಜ್ಯಪಾಲರು ಹೇಳಿದ ಮಾತನ್ನೇ ನೀವು ಹೇಳ್ತೀರಾ? ಅವಾಗ ಏನು ಹೇಳಿದ್ರಿ? ಬಂಗ್ಲಾ ಮಾದರಿ ದಂಗೆ ನಡೆಯುತ್ತೆ ಅಂದ್ರೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿರೋರು ಬಂಗ್ಲಾ ಮಾದರಿ ದಂಗೆ, ಸಂವಿಧಾನದ ಪ್ರತಿ ಕೈಲಿ ಹಿಡ್ಕೊಂಡು ಓಡಾಡಿದವರು ಸಂವಿಧಾನಕ್ಕೆ ಕೊಡೋ ಗೌರವ ಇದೇನಾ? ನ್ಯಾಯಾಲಯಕ್ಕೆ ಕೊಡೋ ಗೌರವ ಇದೇನಾ? ನಿಮಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ರೆ, ನಿಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ಏನ್ ಮಾಡಬೇಕು? ರಾಜೀನಾಮೆ ಕೊಡಬೇಕು. ಹೊಗಳು ಭಟ್ರ ಮಾತು ಕೇಳಬೇಡಿ ಸಿದ್ದರಾಮಯ್ಯನವರೇ. ಹೊಗಳು ಭಟ್ರು ಕೆಳಗೆ ಬಿದ್ಮೇಲೆ ಅವರೇ ಕಲ್ಲು ಎತ್ತಕೊಂಡು ಹಳ್ಳಕ್ಕೆ ನಿಮ್ಗೆ ಹಳ್ಳಕ್ಕೆ ಬಿದ್ದ ಮೇಲೆ ಒಂದೊಂದು ಕಲ್ಲು ಎತ್ತಕ್ಕರ್ ಯಾರು? ಆ ಹೊಗಳು ಭಟ್ರೆ. ಈ ಜಮೀರ್ ತರದವ್ರು ಹೊಗಳು ಭಟ್ರು ಕೇಳಬೇಡಿ ನೀವು ಹೊಗಳು ಭಟ್ರ ಮಾತನ್ನ. ಅವ್ರು ಯಾವಾಗಲಿದ್ರೆ ನೀವು ಖಾಲಿ ಆದ್ರೆ ಇನ್ನೊಬ್ರು ಯಾರು ಗಟ್ಟಿ ಇರ್ತಾರೆ ಅವ್ರನ್ನ ಹಿಡ್ಕತ್ತಾರೆ. ಇವು ನೀವು ಗಟ್ಟಿ ಇದ್ರಿ ನಿಮ್ಮನ್ನ ಹಿಡ್ಕೊಂಡಿದ್ದಾರೆ, ನೀವು ವೀಕ್ ಆಗ್ತಿದ್ದಂಗೆ ಯಾರು ಗಟ್ಟಿ ಇರ್ತಾರೆ ಅವ್ರನ್ನ ಹೋಗಿ ಹಿಡ್ಕತ್ತಾರೆ. ನೀವು ಕೇಳಬೇಕಾಗಿರೋದು ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ತರದವ್ರ ಮಾತನ್ನ. ನೀವು ಕೇಳಬೇಕಾಗಿರೋದು ರಾಜ್ಯದ ಹಿತದ ದೃಷ್ಟಿಯಿಂದ ಯಾರು ಸಲಹೆ ಕೊಡ್ತಾರೆ ಅವ್ರ ಮಾತನ್ನು ಕೇಳಿ. ಅವ್ರ ಲಾಭ ಮಾಡ್ಕೊಳ್ಳೋಕೆ ಅಂತ ಏನು ಹೇಳ್ತಾರೆ ಹೊಗಳು ಭಟ್ರು, ಅವ್ರ ಮಾತು ಕೇಳಿ ನಿಮ್ಮ ಮರ್ಯಾದೆನೂ ಕಳ್ಕೊಂಡು ರಾಜ್ಯದ ಮರ್ಯಾದೆನೂ ಕಳಿಬೇಡಿ. ರಾಜ್ಯದ ಮರ್ಯಾದೆನೂ ಕಳಿಬೇಡಿ, ನಿಮ್ಮ ಮರ್ಯಾದೆನೂ ಉಳಿಸ್ಕೊಳ್ಳಿ, ರಾಜ್ಯದ ಮರ್ಯಾದೆನೂ ಉಳಿಸಿ. ಅದಕ್ಕಾಗಿ you should resign. ನಿಮಗಿರೋದು ಒಂದೇ ದಾರಿ, ರಾಜೀನಾಮೆ ಕೊಡಿ, ತನಿಖೆ ಎದುರಿಸಿ. ನಿಮ್ಮ ಹತ್ರ 136 ಸೀಟ್ ಇದೆ. ಎಷ್ಟಿದೆ? ನಾವೇನ್ ಮಾಡೋಕ್ಕಾಗತ್ತೆ? ನಿಮ್ಮ ಪಾರ್ಟಿಯರೇ ಯಾರಾದ್ರೂ CM ಆಗ್ಬೋದು, ನೀವು ಹೇಳಿದವರೇ CM ಆಗ್ಬೋದು. ಅಥವಾ ನಿಮ್ಗೆಲ್ಲ ತನಿಖೆ ನಡೆಸಿದ ಮೇಲೆ ಕ್ಲೀನ್ ಚಿಟ್ ಆಗಿ ನೀವೇನು ನಿರ್ದೋಷಿ, 14 ಸೈಟ್ ತಗೊಂಡೇ ಇಲ್ಲ, ಮೂಡಾದಲ್ಲಿ ಏನು ಹಗರಣನೇ ನಡೆದಿಲ್ಲ, ಅರ್ಕಾವತಿಲಿ ಏನು ಹಗರಣನೇ ನಡೆದಿಲ್ಲ, ವಾಲ್ಮೀಕಿ ನಿಗಮದಲ್ಲಿ ದುಡ್ಡು 1 ರೂಪಾಯಿಯೂ ತಿಂದಿಲ್ಲ, SCPTSA ಅನುದಾನ ದುರ್ಬಳಕೆಯೇ ಆಗಿಲ್ಲ ಅನ್ನೋದೆಲ್ಲ ಸಾಬೀತಾದ್ರೆ ನೀವೇ ಮತ್ತೆ ಬೇಕಾದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರ್ಬೋದು. ನಾವ್ಯಾರು ಟವಲ್ ಹಾಕಿಲ್ಲ. ಹಾಕಿದೀವಾ?
ನಾವ್ಯಾರು ಖರ್ಚೀಪು ಹಾಕಿಲ್ಲ, ವೇಸ್ಟ್ ಪೇಪರು ಹಾಕಿಲ್ಲ. ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕಿರೋದು, ಖರ್ಚೀಪ್ ಹಾಕಿರೋದು ನಾವ್ಯಾರು ಅಲ್ಲ. ಹಾಗಾಗಿ ನಮ್ಮ ಬಗ್ಗೆ ನಿಮಗೆ ಹೆದರಿಕೆ ಬೇಡ. ಇನ್ನು ಹಗರಣಗಳ ಬಗ್ಗೆ ಮಾತಾಡಿದಿರಿ ನೀವು. ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ ಅನ್ನೋದು ಅಂಬೇಡ್ಕರ್ ಅವರು ಹೇಳಿದ ಮಾತು. ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ. ಜೀಪು ಮುಂಡ್ರಾ ಜೀಪು ಹಗರಣ ಯಾವ ಪಾರ್ಟಿ ಮಾಡಿದ್ದು? ಬೋಫೋರ್ಸ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಷೇರು ಹಗರಣ ಯಾವ ಪಾರ್ಟಿ ಮಾಡಿದ್ದು? ಯೂರಿಯಾ ಹಗರಣ ಯಾವ ಪಾರ್ಟಿ ಮಾಡಿದ್ದು? JMM ಹಗರಣ ಯಾವ ಪಾರ್ಟಿ ಮಾಡಿದ್ದು? ಬ್ಯಾಂಕಿಂಗ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? 2G ಹಗರಣ ಯಾವ ಪಾರ್ಟಿ ಮಾಡಿದ್ದು? ಕಾಮನ್ವೆಲ್ತ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? KG basin ಹಗರಣ ಯಾವ ಪಾರ್ಟಿ ಮಾಡಿದ್ದು? ಅಗಸ್ಟಾ ವೆಸ್ಟ್ಲ್ಯಾಂಡ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಈ ತರ ಎ ಇಂದ Z ವರೆಗೂ ಹಗರಣಗಳನ್ನೇ ಮಾಡಿರುವ ಪಾರ್ಟಿ ಯಾವುದು? ಆ ಪಾರ್ಟಿಯಲ್ಲಿ ಇದ್ದು ಕಾಂಗ್ರೆಸ್ ಅದೇ ಪಾರ್ಟಿಲಿ ಇದ್ದು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ? ಇನ್ನು ಬೇವಿನಕಾಯಿಗೆ ಅಂತದು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೆ. ಆಪಾದನೆ ಇರೋ ಭ್ರಷ್ಟರ ಸಮರ್ಥನೆಗೆ ಕಾಂಗ್ರೆಸ್ ಪಾರ್ಟಿ ನಾಯಕರುಗಳ ಸಮರ್ಥನೆ ಸಾಕ್ಷಿ. ಅಂದ್ರೆ ಭ್ರಷ್ಟಾಚಾರವನ್ನೇ ಹಾಸಿ, ಭ್ರಷ್ಟಾಚಾರವನ್ನೇ ಹೊತ್ಕೊಂಡು ಭ್ರಷ್ಟಾಚಾರದ ಮೂಲಕನೇ ರಾಜಕಾರಣ ಮಾಡ್ತಿರೋ ಪಾರ್ಟಿ ಯಾವುದು? ಆ ಪಾರ್ಟಿ ಭ್ರಷ್ಟಾಚಾರವನ್ನು ಸಮರ್ಥನೆ ಮಾಡದೆ ಇನ್ನೇನ್ ಮಾಡುತ್ತೆ? ಅವ್ರು ಭ್ರಷ್ಟಾಚಾರವನ್ನು ಸಮರ್ಥನೆ ಮಾಡ್ತಾರೆ, ಭ್ರಷ್ಟಾಚಾರದ ಪಾಲು ಅವ್ರಿಗೆ ಹೋಗಿದೆ, ಅವ್ರು ಸಮರ್ಥನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ರಾಜ್ಯದ ಜನ ಸಮರ್ಥನೆ ಮಾಡ್ತಾರೆ ಅಂತ ಭಾವಿಸ್ಬೇಡಿ ಸಿದ್ದರಾಮಯ್ಯನವರೇ. ರಾಜ್ಯದ ಜನ ಚೀತು ಅಂತ ಉಗಿತಾ ಇದ್ದಾರೆ. ಅವರು ಬೀದಿಗಿಳಿದು ನಿಮ್ಮ ಪಾರ್ಟಿಯನ್ನ ಬೆತ್ತಲು ಮಾಡೋಕ್ ಮುಂಚೆ you should ರಾಜೀನಾಮೆ ಕೊಡಿ ಅನ್ನೋ ಮಾತನ್ನು ಹೇಳಿ, ನೀವು ರಾಜೀನಾಮೆ ಕೊಡುವವರೆಗೆ ಕರ್ನಾಟಕದ ಜನರ ಧ್ವನಿಯಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಮುಂದುವರಿಸುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.